Hi, hello, CBSE class 10 model question paper, practice question paper, set 8, 8, subject Kannada, CBSE, subject code 015, class 10, 2023-24, timings 3 hours, 80 marks. ಸೂಚನೆಗಳು. ಸೂಚನೆಯಲ್ಲಿ ಮಕ್ಕಳೇ ಒಂದು ನೆನಪಿರಲಿ ನಿಮಗೆ, ಇಲ್ಲಿ ಮುಖ್ಯವಾಗಿ 15 ಪ್ರಶ್ನೆಗಳಿರ್ತವೆ. ಅದರಲ್ಲಿ ಎ ಮತ್ತು ಬಿ ಎಂಬ ಎರಡೇ ಭಾಗ ಇರೋದು. ಇಲ್ಲ ಕೆಲವು ಮಕ್ಕಳುಗಳು ಎ ಬಿ ಸಿ ಡಿ ಎಂಬ ಭಾಗ ಅಂತನೂ, ಎ ವಿಭಾಗ ಮತ್ತು ಬಿ ವಿಭಾಗ, ಅದರಲ್ಲಿ ಎ ಬಿ ಸಿ ಡಿ ಎಂಬ 4 ಭಾಗಗಳಿರುತ್ತವೆ. ಓಕೆ, ಈಗಾಗಲೇ ಸಾಕಷ್ಟು ಹೇಳಿದ್ದೀನಿ. ಇನ್ನು ಎ ವಿಭಾಗದಲ್ಲಿ ವ್ಯಾಕರಣ ಇರುತ್ತದೆ, ಬಿ ವಿಭಾಗದಲ್ಲಿ ಬರವಣಿಗೆ ಕೌಶಲ್ಯ ಮತ್ತು ಪಠ್ಯಗಳ ಅಧ್ಯಯನ ಬಿ ವಿಭಾಗದಲ್ಲಿ ಬರುತ್ತದೆ. ಎ ಮತ್ತು ಎ ವಿಭಾಗದಲ್ಲಿ 40 ಅಂಕ, ಬಿ ವಿಭಾಗದಲ್ಲಿ 40 ಅಂಕಗಳು. ಪಾರ್ಟ್ ಎ 40, ಸೆಕ್ಷನ್ ಎ, ವಾಚನ ಮತ್ತು ಗ್ರಹಿಕಾ ಕೌಶಲ್ಯಗಳು. ಕೆಳಗಿನ ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ 5 ಅಂಕ. ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಯಾಗಿರುತ್ತದೆ ಇದು. ಇನ್ನು ಸೆಕೆಂಡ್ ಮೇನ್ ಅದು ಕೂಡ ಅಷ್ಟೇ, ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಗದ್ಯಾಂಶ ಈ ಸಲ ದೊಡ್ಡ ದೊಡ್ಡದಿರುತ್ತದೆ, ಯಾಕೆಂದರೆ ಬೋರ್ಡಿಂದನೂ ಕೂಡ ತುಂಬ ದೊಡ್ಡದು ಬರುತ್ತದೆ. ಅಷ್ಟೇ ಅಲ್ಲದೆ ಮಕ್ಕಳು, ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಗದ್ಯಾಂಶದಲ್ಲಿ ಈ ಸಲ ನಾನೇನು ಮಾಡಿದ್ದೇನೆ ಅಂದರೆ ಹೇಳಿಕೆ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಯಾಕಂದರೆ ಕೆಲವೊಂದು ಸಲ ಹೇಳಿಕೆ ಪ್ರಶ್ನೆಗಳು ಬರದೇ ಇದ್ರೆ 5ನೇ ಮೇನು ನಿಮಗೆ ಹೇಳಿಕೆ ಪ್ರಶ್ನೆಗಳು ಇರುತ್ತದೆ ಸಾಮಾನ್ಯವಾಗಿ. ಆದರೆ ಈ ಸಲ ನಾನು ಒಂದು 2 ಕ್ವಶನ್ ಅಲ್ಲಿ ಹೇಳಿಕೆ ಪ್ರಶ್ನೆ ಹಾಕಲಿಲ್ಲ. ಯಾಕೆಂದ್ರೆ ಕೆಲವೊಂದು ಸಲ ಶಾಂಪಲ್ ಪೇಪರಲ್ಲಿ ಹೇಳಿಕೆ ಪ್ರಶ್ನೆ ಇದಾವಂತ ನಾವು ಶಾಂಪಲ್ ಪೇಪರ್ ಪ್ರಕಾರದಲ್ಲೇ ಮಾಡ್ತಾ ಬಂದಿದ್ದೀವಿ. ಆದರೆ ಕೆಲವೊಂದು ಸಲ ಫೈನಲ್ ಪೇಪರ್ ತೆಗೆಯೋರು ಬೇರೆ ಅಥವಾ ಶಾಂಪಲ್ ಪೇಪರ್ ತೆಗೆಯೋರು ಬೇರೆ ಬೇರೆ ಆಗಿ ಹೇಳಿಕೆ ಪ್ರಶ್ನೆಗಳು ಬರದೇ ಇದ್ರೆ ಮಕ್ಕಳಿಗೆ ಗೊಂದಲ ಆಗಬಾರ್ದು ಅಂತ ಎರಡೂ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದೀನಿ. ಹೇಗೆ ಬಂದರೂ ಕೂಡ ಮಗುಗೆ ಬರಲಿಕ್ಕೆ ಅನ್ನೋ ಈಸಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಓಕೆ, ಹಾಗಾಗಿ ಇನ್ನು ಮೂರನೆಯದು ಸೀನ್ ಪ್ಯಾಸೇಜು, ಗದ್ಯಾಂಶವನ್ನು ಓದಿಕೊಂಡು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದು ಶಬರಿ ಪಾಠದಿಂದ ಕೇಳಿದ್ದೀನಿ ಇದನ್ನ. ಈ 5 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ.
ಆಮೇಲೆ ಹಸುರು ಪದ್ಯ ಓದ್ಕೊಂಡು ಅದರ ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಯಾವುದೇ ರೀತಿಯ ಆಪ್ಷನ್ಸ್ ಇರುವುದಿಲ್ಲ ನಿಮಗೆ. ಟೋಟಲಿ ನಿಮಗೆ 20 ಅಂಕ ಈಸಿಯಾಗಿ ತೆಗೆದುಕೊಳ್ಳಬಹುದು ಮಕ್ಕಳೇ. ಇನ್ನು ವ್ಯಾಕರಣ ವಿಭಾಗದಲ್ಲಿ 15, 15ರಲ್ಲಿ 10 MCQ, ಇನ್ನು 5 ಸೂಚನೆಯಂತೆ ಬರಿಬೇಕು, ವಾಕ್ಯದಲ್ಲಿ ಬರಿಬೇಕು. ಅದರಲ್ಲಿ MCQ ಯಾವುದು? ಸಂಧಿ ಸಂಧಿ ಪದಗಳನ್ನು. ಕೆಲವೊಂದ್ಸಲ ಸಂಧಿ ಸಂಧಿ ಪದಗಳನ್ನೇ ಹೊಂದಿಸಿ ಅಂತ ಕೇಳೋದಿಲ್ಲ, ನೇರವಾಗಿ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ನಾನು ನನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು ಕೂಡ ಕೇಳಿದ್ದೀನಿ ನಿಮಗೆ ಕೆಲವೊಂದ್ಸಲ. ಓಕೆ, ಗೊಂದಲ ಆಗ್ಬಾರ್ದು ಆಮೇಲೆ ಅಂತ. ಸಮಾಸ ಕಂಪಲ್ಸರಿಯಾಗಿದ್ದಿರುತ್ತದೆ, ಸಂಧಿ ಸಮಾಸ, ತತ್ಸಮ ತದ್ಭವ ಕಂಪಲ್ಸರಿಯಾಗಿರುತ್ತದೆ. ಸಾಮಾನ್ಯವಾಗಿ ಪದಗಳ ಅರ್ಥ ಇದ್ದೇ ಇರುತ್ತದೆ, ಸಮಾನಾರ್ಥಕ ಇರ್ಬೋದು ಅಥವಾ ಮೀನಿಂಗ್ಸ್ ಯಾವ್ದಾರು ಇರ್ಬೋದು. ಸರ್ವನಾಮ, ನಾನಾರ್ಥ, ಅರ್ಥ ವ್ಯತ್ಯಾಸ, ವಿರುದ್ಧಾರ್ಥಕ. ವಿರುದ್ಧಾರ್ಥಕ ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತದೆ ಕ್ವಶನ್ ಪೇಪರ್ನಲ್ಲಿ. ಧಾತು. ಇನ್ನು ಆರನೇ ಮೇನಲ್ಲಿ ಸೂಚನೆಯಂತೆ ಬರೆಯಿರಿ. ಈ ಸೂಚನೆಯಂತೆ ಬರೆಯುವುದರಲ್ಲಿ ಯಾವುದು? ಕರ್ಮಿಣಿ ಪ್ರಯೋಗ, ವಿದ್ಯಾರ್ಥಕ, ಕಾಲ, ಕಾಲ ಇದ್ದೇ ಇರ್ತದೆ. ಆಮೇಲೆ ಗಾದೆ, ಇನ್ನು ಸ್ವಂತ ವಾಕ್ಯ, ಇದು ಇದ್ದೇ ಇರುತ್ತದೆ. ಓಕೆನಾ ಮಕ್ಕಳೇ? ಹಾಗೆ ಅನಂತರ ಇನ್ನು ಪಠ್ಯಪೂರಕ ಅಧ್ಯಯನದಿಂದ MCQ ಬಂದಿರುತ್ತೆ. ಈ ಪಠ್ಯಪೂರಕ ಅಧ್ಯಯನದ MCQ ಮಕ್ಕಳೇ ನೀವು ನಮ್ಮೂರು ಯೂಟ್ಯೂಬ್ ಚಾನಲನ್ನು ಫಾಲೋ ಅಪ್ ಮಾಡಲೇಬೇಕಾಗುತ್ತದೆ ಆಮೇಲೆ. ಯಾಕಂದರೆ ನಾನು ಪ್ರತಿ ಪ್ರಶ್ನೆಯ ಪ್ರತಿ ಪಾಠಕ್ಕೂ ಕೂಡ 15ರಿಂದ 20 ಪ್ರಶ್ನೆಗಳನ್ನು ತೆಗೆದಿದ್ದೀನಿ, MCQ ಪ್ರಶ್ನೆಗಳು. ಇದು ನಿಮಗೆ ಬೇರೆ ಎಲ್ಲಿ ಸಿಗೋದಿಲ್ಲ, ನಿಮ್ಮ ಶಾಲೆಯಲ್ಲಿ ಸಿಗೋಲ್ಲ ಅಥವಾ ಬೇರೆ ಯಾವ ಕಡೆಯಿಂದನೂ ಸಿಗೋದಿಲ್ಲ ಇದು ನಿಮಗೆ. ಯಾಕಂದರೆ ನಾನು ತೆಗೆದಿದ್ದೆ, ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಮಾತ್ರ ಸಿಗುತ್ತದೆ ನಿಮಗಿದು. ಓಕೆ, ಅದನ್ನು ಫಾಲೋ ಅಪ್ ಮಾಡಿ, ಬಂದೇ ಬರುತ್ತದೆ, ಕಂಪಲ್ಸರಿ ಇದ್ದೇ ಇರುತ್ತದೆ ಅದು. MCQ ಪ್ರಶ್ನೆ 5 ಪ್ರಶ್ನೆ ಇದ್ದೇ ಇರ್ತದೆ. ಓಕೆ, ಹಾಗಾಗಿ ನೀವು ಅದನ್ನು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಈಗ ನಾವು ಭಾಗ ಬಿಗೆ ಬರ್ತಾ ಇದ್ದೀವಿ. ಅದರಲ್ಲಿ ಯಾವುದಂದ್ರೆ ಬರವಣಿಗೆ ವಿಭಾಗದಲ್ಲಿ ನಾವು ಏನು ಮಾಡ್ತೀವಿ, 1 × 5. ಇಲ್ಲಿ ನಿಮಗೆ ಮನವಿ ಪತ್ರ ಇರುತ್ತದೆ. ಪತ್ರ ಬರೆಯುವಾಗ ನೀವು ಫಾರ್ಮೇಟ್ ಬಳಸಿ ಆ ಇಂದ ಆ ವಿಳಾಸ ಅಥವಾ ಗೆ ವಿಳಾಸ ಬರೀತೀರಲ್ಲ, ಅದು ಪೂರ್ಣ ವಿಳಾಸವನ್ನು ಬರೀರಿ. ಬರೀ ಅಬಕ ಬೆಂಗಳೂರು ಹಾಗೆಲ್ಲ ಬರೆದ್ರೆ ನಿಮಗೆ ಅರ್ಧ ಅಂಕ ಸಿಗೋದಿಲ್ಲ. ಓಕೆ, ಅದನ್ನು ಕೂಡ ನಾನು ಹೇಳ್ತಾ ಇರ್ತೀನಿ. ಓಕೆ, ಪೂರ್ಣ ವಿಳಾಸವನ್ನು ಬರೀಬೇಕಾಗುತ್ತೆ. ಯಾವುದೇ ಒಂದು ವಿಳಾಸ ಇಟ್ಕೊಳ್ಳಿ, ಏನು ಯಾರು ಇದೇ ನಿಮ್ಮ ವಿಳಾಸ ಅಂತ ತಿಳ್ಕೊಳ್ಳಲ್ಲ. ಹಾಗಾಗಿ ಒಂದು ವಿಳಾಸ ಫಿಕ್ಸ್ ಇಟ್ಕೊಳ್ಳಿ ನೀವು ಯಾವುದೇ ಪತ್ರ ಬರೀಬೇಕಂದ್ರೂ. ಆದರೆ ಅದು ಪೂರ್ಣವಾದ ವಿಳಾಸ ಇರಲಿ, ಅರ್ಧ ಅಂಕ ಕೊಡುವ ಹಾಗೆ ಇರಲಿ. ಸುಮ್ಮನೆ ಬರಿಬೇಡಿ, ಅಬಕ ಹಂಗೆಲ್ಲ ಬರಿಬೇಡಿ ಮಕ್ಕಳೇ. ಓಕೆ, ಅರ್ಜಿ ಅಥವಾ ಉದ್ಯೋಗಕ್ಕೆ ಅರ್ಜಿ ಅಪ್ಲಿಕೇಶನ್ ಬರೀರಿ, ಯಾವ್ದಾರ ಒಂದನ್ನು ಬರೀರಿ. ವರದಿ ಇಲ್ಲಿನೂ ಅಷ್ಟೇ ಫಾರ್ಮೇಟ್, ದಿನಾಂಕ, ಪರೀಕ್ಷಾ ದಿನಾಂಕವನ್ನೇ ಹಾಕಿ. ಯಾಕಂದ್ರೆ ಈಗ ನಿಮ್ಗೆ 24 ಬಂದಿದೆಯಲ್ಲ, ಆ ದಿನಾಂಕವನ್ನೇ ಹಾಕಿ, ಏನು ತೊಂದರೆ ಇಲ್ಲ ನಿಮಗೆ. ಫೆಬ್ರವರಿ 24 ಅಂತಲೇ ಹಾಕಿ, ತೊಂದರೆ ಇಲ್ಲ. ದಿನಾಂಕ ಬೆಂಗಳೂರು ಅಥವಾ ನೀವು ಯಾವ ಊರಿನವರಾಗಿರ್ತೀರ ಅದನ್ನೇ ಹಾಕಿ, ತೊಂದರೆ ಇಲ್ಲ. ಶೀರ್ಷಿಕೆ, ವರದಿಗಾರರ ಸಹಿ, ವರದಿಗಾರರ ರುಜು ಅಥವಾ ಸಹಿ ಅಂತ ಬರೆದು ಬಿಟ್ಟು ಸೈನ್ ಮಾಡಿ ನೀವು. ಓಕೆನಾ? ಫಾರ್ಮೇಟ್ ಬಳಸಿ, ಅದಕ್ಕೆ 2 ಅಂಕ ಟೋಟಲ್, ಇದಕ್ಕೆ ಬಾಡಿಗೆ 2 ಅಂಕ. ಇನ್ನು ಪ್ರಬಂಧದಲ್ಲಿ ಅಷ್ಟೇ ಸೇಮ್ ಫಾರ್ಮೇಟ್ ಬಳಸಿ, ಪೀಠಿಕೆ, ವಿವರಣೆ, ಮುಕ್ತಾಯ ಬಳಸಿ. ಇನ್ನು ಪಠ್ಯಗಳ ಅಧ್ಯಯನದಲ್ಲಿ 28 ಅಂಕಗಳಿರುತ್ತದೆ. ಅದರಲ್ಲಿ 2-3 ವಾಕ್ಯದಲ್ಲಿ ಒಂದು ಗದ್ಯ, ಒಂದು ಪದ್ಯ, 2 ಪೂರಕ ಪಾಠ. ಓಕೆ, ಪೂರಕ ಪಾಠದಲ್ಲಿ 2 ವಾಕ್ಯದ ಪ್ರಶ್ನೆಯೂ ಬರುತ್ತದೆ. ನಂತರ 5-6 ವಾಕ್ಯದಲ್ಲಿ ಒಂದು ಗದ್ಯ, ಒಂದು ಪದ್ಯ. ಓಕೆ, ಇನ್ನು ಸಂದರ್ಭದಲ್ಲಿ ಒಂದು ಗದ್ಯ, ಸಂದರ್ಭದಲ್ಲಿ 2. ಓಕೆ, ಸಂದರ್ಭದಲ್ಲಿ 2 ಇರುತ್ತದೆ. ಗದ್ಯದಿಂದ 2, ಪದ್ಯದಿಂದ 2. ಅಥವಾ 8-10 ವಾಕ್ಯ, 8-10 ವಾಕ್ಯದಲ್ಲಿ ಗದ್ಯದಿಂದ 2 ಅಥವಾ ಇರುತ್ತದೆ, ಪದ್ಯದಿಂದನೂ 8-10 ವಾಕ್ಯದಲ್ಲಿ ಅಥವಾ ಇರುತ್ತದೆ. ಯಾವುದಾದ್ರು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತದೆ. ಓಕೆನಾ? ನೀವು ಅಷ್ಟೇ ಅಲ್ಲ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಯನ್ನು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ, ಹೆಚ್ಚು ಹೆಚ್ಚು ಅಂಕವನ್ನು ಗಳಿಸಿ. ನಾನು ಟೋಟಲಿ 13, ಇನ್ನೆರಡು ಪ್ರಶ್ನೆ ಪತ್ರಿಕೆ ಕೊಟ್ಟರೆ 13 ಪ್ರಶ್ನೆ ಪತ್ರಿಕೆಗಳಾಗುತ್ತದೆ. ಯಾಕಂದರೆ ಮಿಡ್ ಟರ್ಮಲ್ಲಿ 3 ಕೊಟ್ಟಿದ್ದೀನಿ, ಇವಾಗ 8 ಕೊಟ್ಟಿದ್ದೀನಿ, ಇನ್ನೆರಡು ಕೊಟ್ಟರೆ ಅಲ್ಲಿಗೆ 13 ಪ್ರಶ್ನೆಗಳಾಗುತ್ತದೆ, ಪ್ರಶ್ನೆ ಪತ್ರಿಕೆ ಆಗುತ್ತದೆ. ಆ 13 ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹದೇ ಬಂದಿರುತ್ತದೆ ನಿಮಗೆ. ಹಾಗಾಗಿ ನೀವು 100ಕ್ಕೆ 100 ಅಂಕ ಗಳಿಸಲಿಕ್ಕೆ ಈಸಿ ಆಗುತ್ತದೆ. ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye.